ವಿಡಿಯೋವನ್ನು ವೀಕ್ಷಿಸುತ್ತಿರುವ ನಿಮಗೆ ನಮಸ್ಕಾರಗಳು. ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ M H R D UDISE plus ನಲ್ಲಿ ನಿಮ್ಮ ಶಾಲೆಯನ್ನು LOGIN ಆಗಿ Profile ಅಂಡ್ ಫೆಸಿಲಿಟಿ ಮಾಡ್ಯೂಲ್ ಅನ್ನು ಯಾವ ರೀತಿಯಾಗಿ ಅಪ್ಡೇಟ್ ಮಾಡಬೇಕು ಅನ್ನೋದರ ವಿವರವಾದ ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚೆ ನೀವು ನನ್ನ ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲವೆಂದರೆ ಕೆಳಗಡೆ ಇರುವ ಸಬ್ಸ್ಕ್ರೈಬ್ ಬಟನ್ ಮೇಲೆ ಟ್ಯಾಪ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಐಕನ್ ಮೇಲೆ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನೀವು ಸಬ್ಸ್ಕ್ರೈಬ್ ಮಾಡುವುದರಿಂದ ಇನ್ಮುಂದೆ ನಾನು ಅಪ್ಲೋಡ್ ಮಾಡುವ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಅಲ್ಲಿ ಬರುತ್ತವೆ. ಆ ವಿಡಿಯೋಗಳನ್ನು ನೀವು ತಕ್ಷಣಕ್ಕೆ ನೋಡಬಹುದು. ಹಾಗೆ ಈ ಒಂದು ವಿಡಿಯೋ ನಿಮಗೆ ಇಷ್ಟವಾದ್ರೆ ದಯವಿಟ್ಟು ಕೆಳಗಡೆ ಇರುವ ಲೈಕ್ ಬಟನ್ ಅನ್ನ ಪ್ರೆಸ್ ಮಾಡಿ. ಬನ್ನಿ, UDISE plus ನ Profile ಅಂಡ್ ಫೆಸಿಲಿಟಿ ಮಾಡ್ಯೂಲ್ ಅನ್ನ ಯಾವ ರೀತಿಯಾಗಿ ಅಪ್ಡೇಟ್ ಮಾಡಬೇಕು ಅನ್ನೋದನ್ನ ನೋಡೋಣ. Profile ಅಂಡ್ ಫೆಸಿಲಿಟಿ ಮಾಡ್ಯೂಲ್ ಅನ್ನು ಅಪ್ಡೇಟ್ ಮಾಡಲು ನಿಮ್ಮ Mobile ಅಥವಾ ಕಂಪ್ಯೂಟರ್ನಲ್ಲಿರುವ ಯಾವುದಾದ್ರೂ ಒಂದು ವೆಬ್ ಬ್ರೌಸರ್ ಅನ್ನ ಓಪನ್ ಮಾಡ್ಕೊಳ್ಳಿ. ಅದರಲ್ಲಿ UDISE plus ಅಂತ ಟೈಪ್ ಮಾಡಿ ಸರ್ಚ್ ಮಾಡಿ. ಅವಾಗ ನಿಮಗೆ ಈ ರೀತಿಯಾದಂತಹ ಹಲವು ಹೈಪರ್ ಲಿಂಕ್ಗಳು ಡಿಸ್ಪ್ಲೇ ಆಗ್ತವೆ. ಇದರಲ್ಲಿರುವಂತಹ UDISE plus link ಮೇಲೆ ಕ್ಲಿಕ್ ಮಾಡಿ. ಅವಾಗ ನಿಮಗೆ ಈ ರೀತಿಯಾದಂತಹ ಒಂದು M H R D UDISE plus ನ ಪೋರ್ಟಲ್ ಓಪನ್ ಆಗುತ್ತೆ. ಅಥವಾ ನೀವು UDISE plus dot G O V dot in ಅಂತ ಟೈಪ್ ಮಾಡಿ ಸರ್ಚ್ ಮಾಡಿದ್ರೂ ಕೂಡ ನೀವು ಡೈರೆಕ್ಟ್ ಆಗಿ M H R D UDISE plus ನ ಪೋರ್ಟಲ್ಗೆ ಬರ್ತೀರಾ. ಇದರಲ್ಲಿ ನೀವು login for all modules menu ಮೇಲೆ ಕ್ಲಿಕ್ ಮಾಡಿ. ನಿಮಗೆ ಸೆಲೆಕ್ಟ್ ಸ್ಟೇಟ್ ಫಾರ್ LOGIN ಅನ್ನುವ ಒಂದು ಸ್ಕ್ರೀನ್ ಬರುತ್ತೆ. ಇಲ್ಲಿ ನೀವು ಕರ್ನಾಟಕ ಅನ್ನುವ ಆಪ್ಷನ್ ಅನ್ನ ಸೆಲೆಕ್ಟ್ ಮಾಡಿಕೊಂಡು ಇಲ್ಲಿರುವಂತಹ ಗೋ ಬಟನ್ ಮೇಲೆ ಕ್ಲಿಕ್ ಮಾಡಿ. ನಂತರ ನಿಮಗೆ ಈ ರೀತಿಯಾದಂತಹ ಒಂದು ಸ್ಕ್ರೀನ್ ಡಿಸ್ಪ್ಲೇ ಆಗುತ್ತೆ. ಇದರಲ್ಲಿ ನೀವು Profile ಅಂಡ್ ಫೆಸಿಲಿಟಿ ಮಾಡ್ಯೂಲ್ಗೆ LOGIN ಆಗಲು ಇದರಲ್ಲಿರುವಂತಹ Profile ಅಂಡ್ ಫೆಸಿಲಿಟಿ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರಲ್ಲಿನ ಈ ಒಂದು LOGIN ಬಟನ್ ಮೇಲೆ ಕ್ಲಿಕ್ ಮಾಡಿ. ಅವಾಗ ನಿಮಗೆ ಈ ರೀತಿಯಾದಂತಹ ಒಂದು LOGIN ಪೇಜ್ ಡಿಸ್ಪ್ಲೇ ಆಗುತ್ತೆ. ಇದರಲ್ಲಿ ನೀವು ನಿಮ್ಮ ಶಾಲೆಯ USERNAME ಅನ್ನ ಎಂಟ್ರಿ ಮಾಡಬೇಕು. USERNAME ಬೈ ಡಿಫಾಲ್ಟ್ ಆಗಿ ನಿಮ್ಮ ಶಾಲೆಯ ಡೈಸ್ ಕೋಡ್ ಆಗಿರುತ್ತೆ ಮತ್ತು PASSWORD ನಿಮ್ ಕಡೆ ಇರುತ್ತೆ. ಆ ಒಂದು PASSWORD ಅನ್ನ ಇಲ್ಲಿ ಎಂಟ್ರಿ ಮಾಡಬೇಕು. ನಂತರ ಈ ಒಂದು ಕ್ಯಾಪ್ಚಾ ಕೋಡ್ ಅನ್ನ ಇಲ್ಲಿ ಎಂಟ್ರಿ ಮಾಡಿ. ನಂತರ LOGIN ಬಟನ್ ಮೇಲೆ ಕ್ಲಿಕ್ ಮಾಡಿ. ಸಪೋಸ್ ನೀವೇನಾದ್ರೂ PASSWORD ಅನ್ನ ಮರ್ತಿದ್ರೆ ಆ ಒಂದು PASSWORD ಅನ್ನ ಯಾವ ರೀತಿಯಾಗಿ ರಿಸೆಟ್ ಮಾಡ್ಕೊಳ್ಬೇಕು ಅನ್ನೋದರ ವಿಡಿಯೋದ ಲಿಂಕ್ ಅನ್ನ ಡಿಸ್ಕ್ರಿಪ್ಷನ್ ನಲ್ಲಿ ನೀಡಿರ್ತೀನಿ. ಆ ವಿಡಿಯೋವನ್ನ ನೋಡ್ಕೊಂಡು ನೀವು PASSWORD ಅನ್ನ ಸೆಟ್ ಮಾಡ್ಕೊಳ್ಬಹುದು. ಸರಿಯಾದ USERNAME ಮತ್ತು PASSWORD ಅನ್ನ ಹಾಕಿ LOGIN ಆದಾಗ ನಿಮ್ಗೆ ನಿಮ್ಮ ಶಾಲೆಯ ಒಂದು ಹೋಮ್ ಸ್ಕ್ರೀನ್ ಈ ರೀತಿಯಾಗಿ ಡಿಸ್ಪ್ಲೇ ಆಗುತ್ತೆ. ಇದರಲ್ಲಿರುವಂತಹ Profile ಅಂಡ್ ಫೆಸಿಲಿಟಿ ಮೆನು ಮೇಲೆ ಕ್ಲಿಕ್ ಮಾಡಿ. ನಂತರ ನಿಮ್ಗೆ ಈ ರೀತಿಯಾದಂತಹ ಸ್ಕ್ರೀನ್ ಡಿಸ್ಪ್ಲೇ ಆಗುತ್ತೆ. ಇದರಲ್ಲಿ Section ಒನ್ School Profile ನಲ್ಲಿ ಒಟ್ಟು ಏಳು ಫಾರ್ಮ್ಗಳಿದಾವೆ. ಸೆಕ್ಷನ್ ಟೂ ನಲ್ಲಿ ನಾಲ್ಕು ಫಾರ್ಮ್ಗಳಿದಾವೆ. ಒಟ್ಟು ಹನ್ನೊಂದು ಫಾರ್ಮ್ಗಳನ್ನ ನೀವು Fill ಮಾಡಬೇಕಾಗತ್ತೆ. ನೀವು ಪ್ರಪ್ರಥಮವಾಗಿ ಓಪನ್ ಮಾಡಿದಾಗ over all status need updation ಅಂತ ಇರುತ್ತೆ ಮತ್ತು ಸರ್ಟಿಫಿಕೇಶನ್ ಸ್ಟೇಟಸ್ not certified ಅಂತ ಇರುತ್ತೆ. ಫಾರ್ಮ್ಗಳನ್ನ ಅಪ್ಡೇಟ್ ಮಾಡಲು ನೀವು ಫಾರ್ಮ್ ನೇಮಿನ ಮೇಲೆ ಕ್ಲಿಕ್ ಮಾಡಬೇಕು. ಆವಾಗ ಇಂಡಿವಿಜುವಲ್ ಫಾರ್ಮ್ ಓಪನ್ ಆಗುತ್ತೆ ಮತ್ತು ಇಂಡಿವಿಜುವಲ್ ಫಾರ್ಮಿನ ಮುಂದಿರುವಂತಹ ಸ್ಟೇಟಸ್ ಕಾಲಮ್ನಲ್ಲಿ ನಿಮಗೆ not completed ಅಂತ ಇರುತ್ತೆ. ನೀವು section one A basic school profile form ಮೇಲೆ ಕ್ಲಿಕ್ ಮಾಡಿದಾಗ ನಿಮಗೆ ಈ ರೀತಿಯಾಗಿ ಆ ಒಂದು ಫಾರ್ಮ್ ಓಪನ್ ಆಗುತ್ತೆ. ಈ ಫಾರ್ಮ್ ನಲ್ಲಿ ಶಾಲೆಯ location, management, medium of instructions ಈ ತರದ ಮಾಹಿತಿ ಆಲ್ರೆಡಿ ಫಿಲ್ಡ್ ಇರುತ್ತೆ. ಇದರಲ್ಲೇನಾದ್ರೂ ತಪ್ಪುಗಳಿದ್ರೆ ನೀವು ನಿಮ್ಮ ಬ್ಲಾಕ್ ಹಂತದ ಅಧಿಕಾರಿಗಳಿಗೆ ಮಾಹಿತಿಯನ್ನ ನೀಡುವುದರ ಮೂಲಕ ಅಪ್ಡೇಟ್ ಮಾಡಿಸ್ಕೊಳ್ಬಹುದು. ಬಟ್ ಈ ಒಂದು ಫಾರ್ಮ್ ನಲ್ಲಿ ನೀವು ಏನು ಅಪ್ಡೇಟ್ ಮಾಡಕ್ ಬರಲ್ಲ. ನಂತರ ಈ ಫಾರ್ಮ್ ನ ಕೆಳಗಡೆ ಬನ್ನಿ. ಇಲ್ಲಿ ನಿಮ್ಗೆ next and mark as complete ಎರಡು ಬಟನ್ ಇರುತ್ತೆ. ಈ ಫಾರ್ಮ್ ನಲ್ಲಿ ಡಿಸ್ಪ್ಲೇ ಆಗಿರುವ ಎಲ್ಲಾ ಮಾಹಿತಿ ಸರಿಯಾಗಿತ್ತು ಅಂತಂದ್ರೆ ಮಾರ್ಕ್ ಆಸ್ ಕಂಪ್ಲೀಟ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಸಪೋಸ್ ಏನಾದ್ರೂ ತಪ್ಪುಗಳಿದ್ರೆ ನೀವು ಬ್ಲಾಕ್ ಹಂತದಲ್ಲಿ ಮಾಹಿತಿಯನ್ನ ಅಪ್ಡೇಟ್ ಮಾಡಿಕೊಂಡ ನಂತರ ಮಾರ್ಕ್ ಆಸ್ ಕಂಪ್ಲೀಟ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಅವಾಗ ನಿಮ್ಗೆ school master status updated successfully for school I D ಅಂತಂದ್ಬಿಟ್ಟು ನಿಮ್ಗೆ ಈ ರೀತಿಯಾದಂತಹ ಸಕ್ಸಸ್ಫುಲ್ ಮೆಸೇಜ್ ಡಿಸ್ಪ್ಲೇ ಆಗುತ್ತೆ. ನಂತರ ನೀವು ನೆಕ್ಸ್ಟ್ ಬಟನ್ ಮೇಲೆ ಕ್ಲಿಕ್ ಮಾಡಿದ್ರೆ ನೀವು ನೆಕ್ಸ್ಟ್ ಫಾರ್ಮ್ಗೆ ಬರ್ತೀರಾ. ನಂತರ ಈ ಫಾರ್ಮ್ ನಲ್ಲಿರುವ ಎಲ್ಲ ಮಾಹಿತಿಯನ್ನ ಅಪ್ಡೇಟ್ ಮಾಡಿಕೊಂಡು ನೀವು ಸೇವ್ ಕೊಟ್ರೆ ಈ ಒಂದು ಡಾಟಾ ಸೇವ್ ಆಗಿ ಈ ರೀತಿಯಾಗಿ ಸಕ್ಸಸ್ಫುಲ್ ಮೆಸೇಜ್ ಬರುತ್ತೆ. ಸಪೋಸ್ ನೀವು ಸೇವ್ ಅಂಡ್ ನೆಕ್ಸ್ಟ್ ಕೊಟ್ರೆ ಈ ಒಂದು ಫಾರ್ಮ್ ಸೇವ್ ಆಗಿ ನೆಕ್ಸ್ಟ್ ಫಾರ್ಮ್ಗೆ ಬರ್ತೀರಾ. ಈ ರೀತಿಯಾಗಿ ನೀವು ಇಂಡಿವಿಜುವಲ್ ಒನ್ ಬೈ ಒನ್ ಫಾರ್ಮ್ಗಳನ್ನ Fill ಮಾಡ್ತಾ ಸೇವ್ ಮಾಡ್ತಾ ಹೋಗಿ. ಈ ಎಲ್ಲ ಫಾರ್ಮ್ಗಳನ್ನ ಸೇವ್ ಮಾಡಿದ ನಂತರ ಪ್ರತಿಯೊಂದು ಫಾರ್ಮಿನ ಮುಂದಿರುವಂತಹ ಸ್ಟೇಟಸ್ ಕಾಲಮ್ ನಲ್ಲಿ ನಿಮ್ಗೆ ಕಂಪ್ಲೀಟೆಡ್ ಅಂತ ಬರುತ್ತೆ. ಈ ರೀತಿಯಾಗಿ ಎಲ್ಲ ಫಾರ್ಮ್ಗಳ ಮುಂದೆ ಕಂಪ್ಲೀಟೆಡ್ ಅಂತ ಬಂತು ಅಂದ್ರೆ ಇಲ್ಲಿ ಮೇಲ್ಗಡೆ ನಿಮ್ಗೆ ಓವರ್ ಆಲ್ ಸ್ಟೇಟಸ್ ಕಂಪ್ಲೀಟೆಡ್ ಅಂತ ಬರುತ್ತೆ. ಈ ಒಂದು ಓವರ್ ಆಲ್ ಸ್ಟೇಟಸ್ ಕಂಪ್ಲೀಟೆಡ್ ಅಂತ ಬಂತು ಅಂದ್ರೆ ಮಾತ್ರ ನೀವು Profile ಅಂಡ್ Facilities ಅನ್ನ ಕಂಪ್ಲೀಟ್ ಮಾಡಿದ ಹಾಗೆ. ಮತ್ತು ಸ್ಕೂಲ್ ಸರ್ಟಿಫಿಕೇಶನ್ ಮಾಡಲಿಕ್ಕೆ ಇನ್ನೂ ಆಕ್ಟಿವ್ ಆಗಿರುವುದಿಲ್ಲ. ಆಕ್ಟಿವ್ ಆದ ನಂತರ ನಿಮ್ಗೆ ಸರ್ಟಿಫಿಕೇಶನ್ ಮಾಡಲಿಕ್ಕೆ ಬರುತ್ತೆ. ಹಾಗೆ ಈ ಫಾರ್ಮ್ಗಳನ್ನ ನೀವು Fill ಮಾಡುವ ಸಂದರ್ಭದಲ್ಲಿ ಪ್ರತಿ ಕ್ವಶನ್ ಅನ್ನ ಓದಿಕೊಂಡು ಮಾಹಿತಿಯನ್ನ Fill ಮಾಡಿ. ಈ ಫಾರ್ಮ್ ಅನ್ನ ಓಪನ್ ಮಾಡ್ಕೊಂಡಾಗ ನಿಮ್ಗೆ ಆಲ್ರೆಡಿ ಅಲ್ಲಿ Fill ಆಗಿರೋ ಡಾಟಾ ಇರುತ್ತೆ. ಯಾಕಂತಂದ್ರೆ ನೀವು ಪ್ರೀವಿಯಸ್ ಅಕಾಡೆಮಿಕ್ ಇಯರ್ ನಲ್ಲಿ ಈ ಒಂದು ಮಾಹಿತಿಯನ್ನ ಅಪ್ಡೇಟ್ ಮಾಡಿದೀರಾ, ಆ ಮಾಹಿತಿ ಅಲ್ಲಿ ಡಿಸ್ಪ್ಲೇ ಆಗ್ತಾ ಇರುತ್ತೆ. ನೀವಿವಾಗ ಪ್ರಸ್ತುತ ಅಕಾಡೆಮಿಕ್ ಇಯರಿನ ಮಾಹಿತಿಯನ್ನ ಅಪ್ಡೇಟ್ ಮಾಡ್ತಿರೋದ್ರಿಂದ ಪ್ರತಿ ಕ್ವಶನ್ ಅನ್ನ ಓಪನ್ ಮಾಡಿ ಪ್ರಸ್ತುತ ಅಕಾಡೆಮಿಕ್ ಇಯರ್ ನಲ್ಲಿ ನಿಮ್ಮ ಶಾಲೆಯ ಮಾಹಿತಿ ಏನಿದೆ ಅದನ್ನ ನೀವು ಕರೆಕ್ಷನ್ ಮಾಡಿ ಅಪ್ಡೇಟ್ ಮಾಡಬೇಕಾಗುತ್ತೆ. ಮತ್ತು ಈ ಫಾರ್ಮ್ಗಳಲ್ಲಿ ಕಂಪಲ್ಸರಿಯಾಗಿ ನೀವು ಎಸ್ ಅನ್ಲೇಬೇಕಾಗಿರುವಂತಹ ಕ್ವಶನ್ಸ್ ಗಳಿರ್ತವೆ, ಹಾಗೆ ನೀವು ಎಂಟ್ರಿ ಮಾಡಬೇಕಾಗಿರುವಂತಹ ಕ್ವಶನ್ಸ್ ಗಳಿರ್ತವೆ. ಫಾರ್ ಎಕ್ಸಾಂಪಲ್, ನೀವು ಸ್ಕೂಲ್ ಅದರ್ DETAILS ಫಾರ್ಮ್ ಅನ್ನ ಓಪನ್ ಮಾಡಿಕೊಂಡಾಗ ನಿಮ್ಗೆ is continuous and comprehensive evaluation ಅಂದ್ರೆ C C E being implemented in school ಅಂತ ಎಸ್ ಆರ್ ನೋ ಕ್ವಶನ್ ಇದೆ. ನೀವು ಈ ಕ್ವಶನ್ಗೆ ಕಂಪಲ್ಸರಿಯಾಗಿ ಎಸ್ ಹಾಕ್ಲೇಬೇಕು. ಯಾಕಂತಂದ್ರೆ ಪ್ರತಿ ಶಾಲೆಯಲ್ಲೂ ಕೂಡ ಸಿ ಸಿ ಇ ಇಂಪ್ಲಿಮೆಂಟ್ ಇರುತ್ತೆ. ಹಾಗಾಗಿ ನೀವಿಲ್ಲಿ ನೋ ಅನ್ಲಿಕ್ ಬರಲ್ಲ. ಅದೇ ರೀತಿ ನೀವು Anganwadi, S M C or S D M C other details form ಅನ್ನ ಓಪನ್ ಮಾಡಿಕೊಂಡಾಗ ಇದರಲ್ಲಿ details of visits to the school during previous academic year ಅಂತಂದ್ಬಿಟ್ಟು ಒಂದು ಕ್ವಶನ್ ಇದೆ. ಇದರಲ್ಲಿ Number ಆಫ್ ಅಕಾಡೆಮಿಕ್ ಇನ್ಸ್ಪೆಕ್ಷನ್ಸ್ ಅಂತ ಕ್ವಶನ್ ಇದೆ. ನೀವಿಲ್ಲಿ ಜೀರೋ ಹಾಕಿರ್ತೀರಿ ಪ್ರೀವಿಯಸ್ ಅಕಾಡೆಮಿಕ್ ಇಯರ್. ಸೊ ಅದನ್ನೇ ನೀವು ಸೇವ್ ಮಾಡಿದ್ರೆ ಅದೇ ಡೇಟಾ ಸೇವ್ ಆಗ್ಬಿಡುತ್ತೆ. ಸಪೋಸ್ ಈ ವರ್ಷ ನಿಮ್ಗೆ ಅಕಾಡೆಮಿಕ್ ಇನ್ಸ್ಪೆಕ್ಷನ್ಸ್ ಏನಾದ್ರೂ ಆಗಿದ್ರೆ ಎಷ್ಟ್ Number ಅನ್ನೋದನ್ನ ನೀವು ಎಂಟ್ರಿ ಮಾಡಬೇಕಾಗತ್ತೆ. ಅದೇ ರೀತಿ ನೀವು section one B school safety and other parameters form ಅನ್ನ ಓಪನ್ ಮಾಡ್ಕೊಂಡಾಗ whether fire extinguishers are installed ಅಂತ ಎಸ್ ಆರ್ ನೋ ಕ್ವಶನ್ ಇದೆ. ಸೊ ನೀವಿಲ್ಲಿ ಕಂಪಲ್ಸರಿಯಾಗಿ ಎಸ್ ಅನ್ಲೇಬೇಕು. ಯಾಕಂತಂದ್ರೆ ಪ್ರತಿ ಶಾಲೆಯಲ್ಲೂ ಕೂಡ ಅಗ್ನಿನಂದಕ ಇರಲೇಬೇಕು ಅಂತ ಇರುತ್ತೆ. ಸಪೋಸ್ ಅದೇನಾದ್ರೂ ಎಕ್ಸ್ಪೈರಿ ಆದ್ರೂ ಕೂಡ ಅದನ್ನ ರೀಫಿಲ್ ಮಾಡಿ ನಿಮ್ಮ ಶಾಲಾ ಹಂತದಲ್ಲಿ ಇಡಬೇಕು ಅಂತ ಇರುತ್ತೆ. ಹಾಗಾಗಿ ನೀವು ಇಲ್ಲಿ ಎಸ್ ಅನ್ಲೇಬೇಕು, ನೋ ಅನ್ಲಿಕ್ ಬರಲ್ಲ. ಅದೇ ರೀತಿ ನೀವು ಟಾಯ್ಲೆಟ್ ಫೆಸಿಲಿಟಿ ಫಾರ್ಮ್ ಅನ್ನ ಓಪನ್ ಮಾಡ್ಕೊಂಡಾಗ ಇದರಲ್ಲಿ ಲೈಬ್ರರಿ ನಿಮ್ಮ ಶಾಲೆಯಲ್ಲಿ ಇದೆ ಅಂತಂದ್ಬಿಟ್ಟು ನೀವು ಹಾಕ್ಲೇಬೇಕು. ಯಾಕಂತಂದ್ರೆ ಪ್ರತಿ ಶಾಲೆಯಲ್ಲೂ ಕೂಡ ಲೈಬ್ರರಿ ಇರುತ್ತೆ. ಅದಕ್ಕೆ ಪ್ರತ್ಯೇಕ ಕೋಣೆ ಇರದೇ ಇರಬಹುದು, ಆದ್ರೆ ಶಾಲೆಯಲ್ಲಿ ಲೈಬ್ರರಿ ಇದ್ದೇ ಇರುತ್ತೆ. ಸೊ ಎಸ್ ಅಂದ್ಬಿಟ್ಟು ಆ ಲೈಬ್ರರಿಯಲ್ಲಿ ಎಷ್ಟು ಪುಸ್ತಕಗಳಿದಾವೆ ಅನ್ನೋದನ್ನ ನೀವು ಎಂಟ್ರಿ ಮಾಡಲೇಬೇಕಾಗುತ್ತೆ. ಹಾಗಾಗಿ ಈ ಫಾರ್ಮ್ಗಳಲ್ಲಿರುವ ಎಲ್ಲ ಕ್ವಶನ್ಸ್ಗಳನ್ನು ಒನ್ ಬೈ ಒನ್ ಆಗಿ ಓದಿ ಪ್ರಸ್ತುತ ಅಕಾಡೆಮಿಕ್ ಇಯರ್ ನಲ್ಲಿರುವಂತಹ ನಿಮ್ಮ ಶಾಲೆಯ ಮಾಹಿತಿಯನ್ನ ಅಪ್ಡೇಟ್ ಮಾಡಿ ಸೇವ್ ಮಾಡಿ. ಸಪೋಸ್ ನಿಮ್ಗೆ ಈ ಫಾರ್ಮ್ಗಳಲ್ಲಿರುವಂತಹ ಕ್ವಶನ್ಸ್ಗಳು ಇಂಗ್ಲಿಷ್ ನಲ್ಲಿರೋದ್ರಿಂದ ಅರ್ಥ ಆಗದೇ ಇದ್ದರೆ ಆ ಕ್ವಶನ್ಸ್ ಗಳನ್ನ ನೀವು ಈ ರೀತಿ ಸೆಲೆಕ್ಟ್ ಮಾಡಿಕೊಳ್ಳುವುದರ ಮೂಲಕ ಕಾಪಿ ಮಾಡ್ಕೊಳ್ಳಿ. ನಂತರ ಗೂಗಲ್ ಟ್ರಾನ್ಸ್ಲೇಟರ್ ಅನ್ನ ಓಪನ್ ಮಾಡ್ಕೊಳ್ಳಿ ಅಥವಾ ನಿಮ್ಗೆ ಗೊತ್ತಿರುವ ಟ್ರಾನ್ಸ್ಲೇಟರ್ ಅನ್ನ ಓಪನ್ ಮಾಡ್ಕೊಳ್ಳಿ. ನೀವಿಲ್ಲಿ ಇಂಗ್ಲಿಷ್ ಟು ಕನ್ನಡ ಅನ್ನೋದನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರ ಆ ಕ್ವಶನ್ ಅನ್ನ ನೀವು ಪೇಸ್ಟ್ ಮಾಡಿ ಅದು ನಿಮ್ಗೆ ಕನ್ನಡದಲ್ಲಿ ಟ್ರಾನ್ಸ್ಲೇಟರ್ ಆಗಿ ಈ ರೀತಿಯಾಗಿ ನೀವು ಆ ಒಂದು ಕ್ವಶನ್ ಅನ್ನ ಅರ್ಥ ಮಾಡಿಕೊಂಡು ಸರಿಯಾದ ಮಾಹಿತಿಯನ್ನ ಅಪ್ಡೇಟ್ ಮಾಡಿ. ಇದಿಷ್ಟು ಈ ಒಂದು ವಿಡಿಯೋದಲ್ಲಿ ನಾವು ಯಾವ ರೀತಿಯಾಗಿ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರ UDISE+ ನಲ್ಲಿ Profile ಅಂಡ್ ಫೆಸಿಲಿಟಿಯನ್ನ ಅಪ್ಡೇಟ್ ಮಾಡಬೇಕು ಅನ್ನೋದನ್ನ ತಿಳಿದುಕೊಂಡ್ವಿ. ಮತ್ತು ಈ ವಿಡಿಯೋಗೆ ಸಂಬಂಧಪಟ್ಟ ಕ್ವಶನ್ಸ್ ಗಳೇನಾದ್ರೂ ಇದ್ರೆ ಕೆಳಗಡೆ ಕಮೆಂಟ್ ಬಾಕ್ಸ್ ನಲ್ಲಿ ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟವಾದ್ರೆ ಒಂದು ಲೈಕ್ ಅನ್ನ ನೀಡಿ ಮತ್ತು ನಿಮ್ಮ ಸ್ನೇಹಿತರೊಂದಿಗೂ ಶೇರ್ ಮಾಡ್ಕೊಳ್ಳಿ. ಪೂರ್ತಿ ವಿಡಿಯೋವನ್ನು ವೀಕ್ಷಿಸಿದ್ದಕ್ಕಾಗಿ ತಮಗೆ ಧನ್ಯವಾದಗಳು.